ಎಲ್ಲರಿಗೂ ನಮಸ್ಕಾರಗಳು. Matu with Malini ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾನು ಪ್ರೊಫೆಸರ್ ಸುತ್ತೂರು ಎಸ್ ಮಾಲಿನಿ, ಅಧ್ಯಕ್ಷರು, ಜೆನೆಟಿಕ್ಸ್ ಮತ್ತು ಜೀನೋಮಿಕ್ಸ್ ಅಧ್ಯಯನ ವಿಭಾಗ, ಮೈಸೂರು ವಿಶ್ವವಿದ್ಯಾನಿಲಯ. ಇತ್ತೀಚಿನ ದಿನದಲ್ಲಿ ಜನಸಾಮಾನ್ಯರು ಬಳಸುತ್ತಿರುವ ನುಗ್ಗೆ ಸೊಪ್ಪಿನ ಮೇಲೆ ವಿಶ್ವದಾದ್ಯಂತ ಬೇಕಾದಷ್ಟು ಸಂಶೋಧನೆಗಳು ನಡೀತಾ ಇದೆ. ವಿಜ್ಞಾನಿಗಳಿಗೆ ಆಶ್ಚರ್ಯ ಆಗ್ತಾ ಇದೆ, ನುಗ್ಗೆ ಸೊಪ್ಪಿನಲ್ಲಿ ಇಷ್ಟೊಂದು ಒಳ್ಳೆಯ ಒಂದು ಕೆಮಿಕಲ್ಸ್ಗಳಿದೆಯಾ, ಫೈಟೋಕೆಮಿಕಲ್ಸ್ ಅಂತ ಅದನ್ನ ಕರಿತೀವಿ. ಇದರಿಂದ ಬೇಕಾದಷ್ಟು ತೊಂದರೆಗಳನ್ನು ಸಾಮಾನ್ಯವಾಗಿ ನಾವು ಏನೇನು ಕಾಯಿಲೆಗಳು ಅಂತ ಅಂತ ಇದ್ದೀವಿ, ಮಲ್ಟಿಫ್ಯಾಕ್ಟೋರಿಯಲ್ ಡಿಸಾರ್ಡರ್ ಅಥವಾ ಬಹುವಿಧದ ಅಸ್ವಸ್ಥತೆಗಳು, ಮುಖ್ಯವಾಗಿ ಡಯಾಬಿಟಿಸ್ ಆಗಿರ್ಬೋದು, ಆಮೇಲೆ ಬೊಜ್ಜುತನ, ಹೃದಯಕ್ಕೆ ಸಂಬಂಧಿಸಿದಂಥ ಕಾಯಿಲೆ, ಆಮೇಲೆ ನಮ್ಮ ಕರುಳಿಗೆ ಸಂಬಂಧಿಸಿದಂತಹ ಕಾಯಿಲೆಗಳು, ನಿದ್ರಾಹೀನತೆ, ಈ ಥರ ಈ ಮಲ್ಟಿಫ್ಯಾಕ್ಟೋರಿಯಲ್ ಡಿಸಾರ್ಡರ್ ಅಥವಾ ಕ್ಯಾನ್ಸರ್ ಹೆಚ್ಚಾಗ್ತಾ ಇದೆ, ಮರೆಗುಳಿತನ, ಇವೆಲ್ಲ ಮಲ್ಟಿಫ್ಯಾಕ್ಟೋರಿಯಲ್ ಡಿಸಾರ್ಡರ್ಸ್ ಅಂತ ಕರಿತೀವಿ. ಇವು ಜಗತ್ತನ್ನು ಕಾಡುತ್ತಿರುವ ಸಮಸ್ಯೆಗಳು ಅಂತಲೇ ಹೇಳ್ಬೋದು. ಇವುಗಳಿಗೆಲ್ಲದಕ್ಕೂ ನುಗ್ಗೆ ಸೊಪ್ಪಿನಲ್ಲಿರುವ ರಾಸಾಯನಿಕಗಳು, ಫೈಟೋಕೆಮಿಕಲ್ಸ್ಗಳಿಂದ ಬಹಳಷ್ಟು ಅನುಕೂಲಗಳು, ಅದನ್ನು ತಡೆಗಟ್ಟುವ ಶಕ್ತಿ ಈ ನುಗ್ಗೆ ಸೊಪ್ಪಿಗೆ ಇದೆ ಅಂತ ವಿಜ್ಞಾನಿಗಳು ತಿಳಿಸಿದಾಗ ಜನಸಾಮಾನ್ಯರಿಗೆ ಆಶ್ಚರ್ಯ ಆಗುತ್ತೆ. ಹೌದಾ, ಹಳ್ಳಿಗಳಲ್ಲಿ ಪ್ರತಿ ಮನೆಯ ಮುಂದೆನೂ ನುಗ್ಗೆ ಸೊಪ್ಪಿನ ಮರವನ್ನು ಹಾಕೊಂಡಿರ್ತಾರೆ, ಮತ್ತು ಅದನ್ನು ಅತಿಯಾಗಿ ಹೆಚ್ಚು ಬಳಸ್ತಾರೆ. ಬೇರೆ ತರಕಾರಿಗಳಿಗಿನ್ನ ನುಗ್ಗೆ ಸೊಪ್ಪಿನ ಜೊತೆ ಕೆಲವೊಂದು ಕಾಳುಗಳನ್ನು ಹಾಕಿ ಬಹಳ ತುಂಬ ಸಿಂಪಲ್ ಆಗಿ ಅದನ್ನು ಉಪ್ಸಾರು ಅಂತ ಮಾಡೋ ಅಂಥದ್ದು ಜನಸಾಮಾನ್ಯರು ಅಲ್ಲಿ ನಾವು ನೋಡಬಹುದು. ಹಿಂದಿನ ಕಾಲದಲ್ಲಿ ನಮ್ಗೆ ಆಶ್ಚರ್ಯ ಆಗುತ್ತೆ, ನಮ್ಮ ಹಿಂದಿನವರು ಎಷ್ಟು ಆರೋಗ್ಯವಂತರಾಗಿರ್ತಿದ್ರು, ರೈತಾಪಿಗಳು, ರೈತರು, ಗದ್ದೆಯಲ್ಲಿ ಕೆಲಸ ಮಾಡೋರು. ನಂತರ ಅವ್ರಿಗೇನು ಇವಾಗ ನಾವು ಯಾವುದು ಒಳ್ಳೆಯ ಆಹಾರ ಅಂತೀವಿ, ತರಕಾರಿಗಳನ್ನು ತಿನ್ನಬೇಕು ಅಂತೀವಿ, ಹಣ್ಣುಗಳನ್ನು ತಿನ್ನಬೇಕು ಅಂತೀವಿ, ಬಹಳಷ್ಟು ವಿಟಮಿನ್ ಯುಕ್ತ ಪದಾರ್ಥನ ಸೇವನೆ ಮಾಡಬೇಕು ಅಂತೀವಿ. ಆದರೆ ರೈತಾಪಿ ಜನರು ಇವನ್ನ ಏನೂ ಸೇವನೆ ಮಾಡ್ತಾ ಇರಲಿಲ್ಲ. ಅವರು ಅಲ್ಲೇ ಸಿಕ್ಕುವಂತಹ ಸೊಪ್ಪುಗಳು, ಅಲ್ಲೇ ಸಿಕ್ಕುವಂತಹ ಕಾಡಿನ ಹಣ್ಣುಗಳು, ಸಾಮಾನ್ಯವಾಗಿ ಆ ಸೀಸನಲ್ ಫ್ರೂಟ್ಸ್ ಅಂತ ಏನಂತೀವಿ, ಮಾವಿನ ಹಣ್ಣಿನ ಕಾಲದಲ್ಲಿ ಮಾವಿನ ಹಣ್ಣು, ಹಲಸಿನ ಹಣ್ಣು, ಈ ಥರದ್ದು ಅಲ್ಲಿ ಸಿಕ್ಕುವಂತಹ ಸೀಬೆ ಹಣ್ಣು, ಈ ಥರದನ್ನೇ ಲೋಕಲ್ ಅವೈಲಬಲ್ ಏನು ಫ್ರೂಟ್ಸ್ ಅಂತೀವಿ ಅದನ್ನು ಸೇವನೆ ಮಾಡ್ತಾಯಿದ್ರು. ಮತ್ತು ಸೊಪ್ಪುಗಳನ್ನು ತಿಂತಿದ್ರು. ನುಗ್ಗೆ ಸೊಪ್ಪನ್ನೋದು ಪ್ರತಿ ಮನೆಯ ಮುಂದೆನೂ ಒಂದೋ ಎರಡೋ ಮರಗಳಿರ್ತಿತ್ತು. ನುಗ್ಗೆ ಸೊಪ್ಪನ್ನ ಬಳಸೋರು, ನುಗ್ಗೆ ಕಾಯಿಗಳನ್ನು ಸಾಂಬಾರು ಮಾಡೋದಕ್ಕೆ ಬಳಸೋರು. ಹಾಗಾಗಿ ನುಗ್ಗೆ ಸೊಪ್ಪು ಇಷ್ಟೊಂದು ಅದರ ಬಗ್ಗೆ ನಡೀತಿರುವ ಸಂಶೋಧನೆ ನೋಡಿದ್ರೆ ಆಶ್ಚರ್ಯ ಆಗ್ತಾ ಇದೆ. ಹೊರದೇಶದಲ್ಲಿ ಈಗ ಪ್ರತಿಯೊಂದು ಮನೆಯ ಮುಂದೆ ಸಿಕ್ಕುವಂತಹ ನುಗ್ಗೆ ಸೊಪ್ಪು ಹೊರದೇಶದಲ್ಲಿ ಅದು ಎಷ್ಟು ಅದು ಎಕ್ಸ್ಪೆನ್ಸಿವ್ ಅಂದರೆ ನುಗ್ಗೆ ಸೊಪ್ಪು ಸಿಕ್ಕೋದಿಲ್ಲ. ಆ ನುಗ್ಗೆ ಸೊಪ್ಪಿನ ಪುಡಿಯನ್ನು ಅಲ್ಲಿ ಜನ ಬಳಕೆ ಮಾಡ್ತಾ ಇದ್ದಾರೆ. ಅದನ್ನು ಪುಡಿಯನ್ನು ಅದನ್ನು ಒಂದು ನೀರಲ್ಲಿ ಹಾಕ್ಕೊಂಡು ಕುಡಿಯೋದು, ಅಥವಾ ಅವರ ಒಂದು ಅಡಿಗೆ ಏನು ಮಾಡ್ತಾರೆ ಅದ್ರ ಜೊತೆ ಆ ಪುಡಿಯನ್ನು ಬೆರೆಸೋವಂಥದ್ದು ಇತ್ತೀಚಿನ ದಿನದಲ್ಲಿ ಬಹಳಷ್ಟು ಜನ ಮಾಡ್ತಾ ಇದ್ದಾರೆ. ಕಾರಣ, ನುಗ್ಗೆ ಸೊಪ್ಪಿಗೆ ಬಹಳಷ್ಟು ಕಾಯಿಲೆಗಳನ್ನು ನಿವಾರಿಸುವ ಶಕ್ತಿ ಇದೆ. ಅದರಲ್ಲೂ ಮುಖ್ಯವಾಗಿ ನಮ್ಮ ಜೀರ್ಣಾಂಗ ವ್ಯವಸ್ಥೆಯನ್ನು ನಾವು ನೋಡೋದಾದರೆ ಅದನ್ನು ಕಾಪಾಡುವಂತಹ, ನಮ್ಮ ಕರುಳಿನ ಆರೋಗ್ಯವನ್ನು ಕಾಪಾಡುವಂತಹ ಬಹಳ ಒಂದು ಅದ್ಭುತವಾದ ಶಕ್ತಿ ನುಗ್ಗೆ ಸೊಪ್ಪಿಗಿದೆ ಅಂತ ಹೇಳ್ಬಹುದು. ಹಾಗಾದರೆ ನುಗ್ಗೆ ಸೊಪ್ಪಿನಲ್ಲಿರುವ ಒಂದು ಮುಖ್ಯವಾದ ಫೈಟೋಕೆಮಿಕಲ್ ಅಂದರೆ ಗ್ಲೈಕೋಸೈನೇಟ್ ಅಂತ ಒಂದು ಫೈಟೋಕೆಮಿಕಲ್ಲು. ಇದರ ಮುಖ್ಯ ಕೆಲಸ ಏನು ಅಂದರೆ, ನುಗ್ಗೆ ಸೊಪ್ಪನ್ನು ನಾವು ಸೇವನೆ ಮಾಡಿದಾಗ ಅದು ನಮ್ಮ ಹೊಟ್ಟೆಗೆ ಹೋದಾಗ ಅಲ್ಲಿ ಜಠರದ ಒಂದು ದ್ರವ ಏನಿರುತ್ತೆ, ಆಮ್ಲ ಅಂತ ಕರಿತೀವಲ್ಲ, ಅದನ್ನು ಕಡಿಮೆ ಮಾಡುವ ಶಕ್ತಿ ಇದೆ. ಅಂದರೆ ಇದರ ಸೇವನೆಯಿಂದಾಗಿ ಅದರ ಒಂದು ಪ್ರಬಲತೆಯನ್ನು ಕಡಿಮೆ ಮಾಡಿ ನ್ಯೂಟ್ರಲೈಸ್ ಮಾಡುವ ಶಕ್ತಿ ನುಗ್ಗೆ ಸೊಪ್ಪಿಗಿದೆ ಅಂತ ವಿಜ್ಞಾನಿಗಳು ತಿಳಿಸಿದ್ದಾರೆ. ಇದರ ಜೊತೆಯಲ್ಲಿ ನಮ್ಮ ಕರುಳಿನಲ್ಲಿರುವ ಮೈಕ್ರೋಬ್ಗಳು ಅಂದರೆ ಸೂಕ್ಷ್ಮಾಣು ಜೀವಿಗಳು, ಇವುಗಳನ್ನು ಆರೋಗ್ಯಕರವಾಗಿಡುವಂತಹ ಶಕ್ತಿ ಇದಕ್ಕಿದೆ. ಕಾರಣ ಇದು ಫೈಬರ್ ರಿಚ್, ಇದರಲ್ಲಿ ನಾರಿನಾಂಶ ಜಾಸ್ತಿ ಇರೋದ್ರಿಂದ ಈ ಕರುಳಿನಲ್ಲಿರುವ ಬ್ಯಾಕ್ಟೀರಿಯಾಗಳಿಗೆ ಈ ನುಗ್ಗೆ ಸೊಪ್ಪು ಒಂದು ಉತ್ತಮವಾದ ಆಹಾರವಾಗಿರೋದ್ರಿಂದ ಅವು ಹೆಚ್ಚು ಚೆನ್ನಾಗಿ ಗ್ರೋತ್ ಆಗುವಂತಹದ್ದು. ಆ ಒಳ್ಳೆಯ ಒಂದು ಬೈಫಿಡೋ ಬ್ಯಾಕ್ಟೀರಿಯಾ ಆಗ್ಬೋದು, ಲ್ಯಾಕ್ಟೋಬ್ಯಾಸಿಲಸ್ಗಳಾಗಿರ್ಬೋದು, ಒಳ್ಳೆಯ ಬ್ಯಾಕ್ಟೀರಿಯಾಗಳು ನಮಗೆ ಅನುಕೂಲ ಮಾಡುವಂತಹ ಬ್ಯಾಕ್ಟೀರಿಯಾಗಳಿಗೆ ಉತ್ತಮವಾದ ಈ ಅದನ್ನು ನಾವು ಪ್ರೀಬಯಾಟಿಕ್ ಅಂತ ಕರಿತೀವಿ. ಈ ನಾರಿನಾಂಶದಿಂದ ಕೂಡಿದ ಆಹಾರ ಇದೆಯಲ್ಲ, ಅದು ಪ್ರೀಬಯಾಟಿಕ್. ಈ ಒಂದು ಸೂಕ್ಷ್ಮಾಣುಗಳು ಪ್ರೋಬಯಾಟಿಕ್ಸ್. ಹಾಗೆ ಈ ಪ್ರೋಬಯಾಟಿಕ್ಸ್ಗಳಿಗೆ ಈ ಪ್ರೀಬಯಾಟಿಕ್ಸ್ಗಳು ಬೇಕು, ನಾರಿನಾಂಶದಿಂದ ಕೂಡಿದ ಆಹಾರ ಬೇಕು. ಹಾಗಾಗಿ ಈ ನುಗ್ಗೆ ಸೊಪ್ಪಿನಲ್ಲಿ ಹೆಚ್ಚು ಫೈಬರ್ಸ್ ಇರೋದ್ರಿಂದ, ನಾರಿನಾಂಶ ಇರೋದ್ರಿಂದ ಅದು ಉತ್ತಮವಾಗಿ ನಮ್ಮ ಗಟ್ ಮೈಕ್ರೋಬ್ಸ್, ಗಟ್ ಮೈಕ್ರೋಬಯೋಮ್ನ ಕಾಪಾಡುತ್ತೆ. ಹಾಗಾಗಿ ನಮ್ಮ ಆರೋಗ್ಯ ಆಟೋಮೆಟಿಕ್ಕಾಗಿ ನಮ್ಮ ದೈಹಿಕ ಆರೋಗ್ಯ, ಮಾನಸಿಕ ಆರೋಗ್ಯ ಅದ್ಭುತವಾಗಿರುತ್ತೆ ಅಂತೇಳಿ ವಿಜ್ಞಾನಿಗಳು ತಿಳಿಸಿದ್ದಾರೆ. ಇದರ ಜೊತೆಯಲ್ಲಿ ನಮ್ಮ ಕರುಳಿನಲ್ಲಿರುವ ಇಮ್ಯೂನ್ ಸೆಲ್ಸ್ಗಳಂತ ಇದೆ. ಕರುಳಿನ ಒಳಗಡೆ ಇಮ್ಯುನಿಟಿ ಅಂದರೆ ರೋಗ ಪ್ರತಿರೋಧಕವನ್ನು ಮಾಡುವಂತಹ ನಮ್ಮ ಇನ್ಫೆಕ್ಷನ್ ಆಗಿರ್ಬೋದು, ಏನೇ ತೊಂದರೆ ಆದರೂ ಅದನ್ನು ತಡೆಗಟ್ಟುವ ಶಕ್ತಿಯನ್ನು ಅದನ್ನು ಮಾಡುವಂತಹ ಕೆಲವೊಂದು ಜೀವಕೋಶಗಳು ನಮ್ಮ ಕರುಳಿನಲ್ಲಿದೆ. ಈ ಕರುಳಿನಲ್ಲಿರುವ ಜೀವಕೋಶದಲ್ಲಿ ಬಿಟರ್ ಅನ್ನುವ ಒಂದು ಕೆಲವೊಂದು ಸೆಲ್ಸ್ಗಳಿದೆ. ಆ ಸೆಲ್ಸ್ಗಳ ಜೊತೆಗೆ ಈ ಒಂದು ನುಗ್ಗೆ ಸೊಪ್ಪಿನಲ್ಲಿರುವ ಫೈಟೋಕೆಮಿಕಲ್ ಹೋಗಿ ಸೇರಿದಾಗ ಅದು ನಮ್ಮ ರೋಗ ಪ್ರತಿರೋಧಕ ಶಕ್ತಿಯನ್ನು ಜಾಸ್ತಿ ಮಾಡುತ್ತೆ. ವಿಜ್ಞಾನಿಗಳ ಪ್ರಕಾರ ಯಾರು ಒಂದು ಏನೋ ಒಂದು ಹುಷಾರಿಲ್ಲ ಅಥವಾ ಒಂದು ಕಾಯಿಲೆ ಬಂದಿದೆ, ಆವಾಗ ಅಂಥ ಸಂದರ್ಭದಲ್ಲಿ ಆ್ಯಂಟಿಬಯೋಟಿಕ್ಸ್ಗಳನ್ನ ಯಾರು ತಗೊಂಡಿರ್ತಾರೆ ಅಂತಹ ವ್ಯಕ್ತಿಗಳು, ಅಥವಾ ಇನ್ಫೆಕ್ಷನ್ ಆಗಿರುವಂತಹ ವ್ಯಕ್ತಿಗಳು, ಅಥವಾ ಅತಿಯಾದ ಒತ್ತಡ ಯಾರಿಗಿದೆ ಇಂತಹ ವ್ಯಕ್ತಿಗಳು ನುಗ್ಗೆ ಸೊಪ್ಪನ್ನು ಒಂದಷ್ಟು ಕಾಲ ಸೇವನೆ ಮಾಡೋದ್ರಿಂದ ಅವರ ಈ ಎಲ್ಲ ಸಮಸ್ಯೆಗಳು ನಿವಾರಣೆ ಆಗುತ್ತೆ ಅನ್ನೋದನ್ನು ಬಹಳಷ್ಟು ಸಂಶೋಧನೆಗಳಿಂದ ದೃಢಪಡಿಸಿದ್ದಾರೆ. ಒತ್ತಡ ಜಾಸ್ತಿ ಆಗ್ತಿದೆ, ಇದರಿಂದ ನನಗೆ ಹೊಟ್ಟೆಲಿ ತೊಂದರೆ ಆಗ್ತಿದೆ, ಅಜೀರ್ಣ ಆಗ್ತಾ ಇದೆ, ಅಥವಾ ಅಪೆಟೈಟ್ ಇಲ್ಲ, ಬಹಳಷ್ಟು ಇರಿಟಬಲ್ ಬೊವೆಲ್ ಸಿಂಡ್ರೋಮ್, ಅದು ಆಟೋ ಇಮ್ಯೂನ್ ಡಿಸಾರ್ಡರು, ಆದರೆ ಅದಕ್ಕೆ ಮೊದಲು ಹೆಚ್ಚಿನ ಒಂದು ಒತ್ತಡ ಇದೆ. ಇಂಥ ಸಂದರ್ಭದಲ್ಲಿ ನುಗ್ಗೆ ಸೊಪ್ಪಿನ ಸೇವನೆ ಅದನ್ನೆಲ್ಲ ಕಡಿಮೆ ಮಾಡುತ್ತೆ. ಅದೇ ರೀತಿ ಇನ್ಫೆಕ್ಷನ್ಗಳಾಗಿದೆ, ಹೊಟ್ಟೆಲಿ ಏನೋ ತೊಂದರೆ ಇದೆ, ಅಥವಾ ನಾನು ಆ್ಯಂಟಿಬಯೋಟಿಕ್ ತಗೊಂಡಾಗ ಏನಾಗುತ್ತೆ, ಹೊಟ್ಟೆಯಲ್ಲಿರುವ ಕರುಳಿನಲ್ಲಿರುವ ಬ್ಯಾಕ್ಟೀರಿಯಾಗಳು ಸತ್ತೋಗಿರುತ್ತೆ. ಆ ಬ್ಯಾಕ್ಟೀರಿಯಾಗಳು ಪುನಃ ಆ ಒಂದು ಜಾಗದಲ್ಲಿ ಅದು ಪುನಃ ಅದು ಬೆಳಿಬೇಕು ಅಂದರೆ ಇಂತಹ ಒಂದು ನಾರಿನಾಂಶದಿಂದ ಕೂಡಿದ ಆಹಾರ ಅತ್ಯಂತ ಮುಖ್ಯವಾದದ್ದು. ಲೀಕಿ ಗಟ್ ಸಿಂಡ್ರೋಮ್ ಅಂತ ಇತ್ತೀಚಿನ ದಿನದಲ್ಲಿ ಆ ಒಂದು ಪದರ ಏನಿದೆ ಅಲ್ಲಿ ಮ್ಯೂಕಸ್, ನಮ್ಮ ಕರುಳಿನಲ್ಲಿ ಆ ಒಂದು ಮ್ಯೂಕಸ್ ಲೇಯರ್ ಸರಿಯಾಗಿ ಇಲ್ಲದಂಥ ಪಕ್ಷದಲ್ಲಿ ಆ ಲೀಕಿ ಗಟ್ ಸಿಂಡ್ರೋಮ್ ಅಂತ ಅಲ್ಲಿರುವಂತಹ ಅಂಶಗಳು ನಮ್ಮ ರಕ್ತದಲ್ಲಿ ಸೇರಿಕೊಂಡು ಲೀಕಿ ಗಟ್ ಸಿಂಡ್ರೋಮ್ ಅನ್ನುವ ಒಂದು ತೊಂದರೆಗಳನ್ನು ಇತ್ತೀಚಿನ ದಿನದಲ್ಲಿ ಜನ ಅನುಭವಿಸ್ತಾ ಇದ್ದಾರೆ. ಹಾಗಾಗಿ ನಮ್ಮ ಕರುಳಿನ ಒಳಪದರವನ್ನು ಸರಿಯಾದ ಕ್ರಮದಲ್ಲಿ ಅದನ್ನು ಕಾಪಾಡ್ಕೊಳ್ಳೋದು, ಅದರ ಆರೋಗ್ಯವನ್ನು ಕಾಪಾಡ್ಕೊಳ್ಳೋದಕ್ಕೆ ನುಗ್ಗೆ ಸೊಪ್ಪು ಅತ್ಯಂತ ಪ್ರಮುಖವಾದದ್ದು. ಇದರ ಜೊತೆಯಲ್ಲಿ ಇದರಲ್ಲಿರುವ ಲವಣಾಂಶಗಳು, ಖನಿಜಾಂಶಗಳು, ಅದು ಕ್ಯಾಲ್ಶಿಯಂ, ಮೆಗ್ನೀಷಿಯಂ, ಸೋಡಿಯಂ, ಪೊಟ್ಯಾಷಿಯಂ ಅತ್ಯಂತ ಹೆಚ್ಚಿನ ಪ್ರಮಾಣದಲ್ಲಿರೋದ್ರಿಂದ ಇದನ್ನು ಮಕ್ಕಳಿಗೆ, ಗರ್ಭಿಣಿಯರಿಗೆ, ಬಾಣಂತಿಯರಿಗೆ ಮತ್ತು ಬೆಳೆಯುತ್ತಿರುವಂತಹ ಮಕ್ಕಳಿಗೆ, ವಯಸ್ಸಾದವರಿಗೂ ಸಹ ಎಲ್ಲರಿಗೂ ಇದು ಒಂದು ಉತ್ತಮವಾದ ಆಹಾರ ಅಂತ ಹೇಳ್ಬೋದು. ಇದನ್ನು ನಾವು ಬೇರೆ ಬೇರೆ ರೂಪದಲ್ಲಿ ಇದನ್ನು ಸೇವಿಸ ಸೇವನೆ ಮಾಡ್ಬೋದಾಗಿದೆ. ಇದರಲ್ಲಿ ನಾವು ಪಲ್ಯಗಳನ್ನು ಮಾಡಬಹುದು. ಸಿಂಪಲಾಗಿ ಅದನ್ನು ಒಂದು ಎಣ್ಣೆಯಲ್ಲಿ ಹಾಕಿ ಒಗ್ಗರಣೆ ಮಾಡಿ ಅದನ್ನು ನಮ್ಮ ಊಟದ ಜೊತೆ ಸೇವನೆ ಮಾಡೋದೇ ಆಗಲಿ. ಕೆಲವೊಮ್ಮೆ ಎಲ್ಲಿ ಇದು ಲಭ್ಯವಿಲ್ಲ ಅಂತ ಕಡೆ ಇದರ ಪೌಡರ್ಗಳು ಲಭ್ಯವಿರುತ್ತೆ. ಆ ಪೌಡರ್ಗಳನ್ನು ಸಹ ನಾವು ಆಹಾರದಲ್ಲಿ ಬಳಕೆ ಮಾಡೋದ್ರಿಂದ ಖಂಡಿತವಾಗ್ಲೂ ನಮ್ಮ ಓವರಾಲ್ ಹೆಲ್ತನ್ನು ನಾವು ಕಾಪಾಡ್ಕೊಳ್ಬೋದು. ಇತ್ತೀಚಿನ ದಿನದಲ್ಲಿ ಇದರ ಬಗ್ಗೆ ಸಂಶೋಧನೆ ನಡೆಸಿ ವಿಜ್ಞಾನಿಗಳು ಪುನಃ old wine in new bottle ಅಂತ ನಾವೇನಂತೀವಿ, ಅದನ್ನು ಹೊಸದಾಗಿ ಇನ್ನೊಂದು ಬಾಟಲಲ್ಲಿ ಹಾಕಿ ನಮಗೆ ನಮ್ಮ ಹಳೆಯ ಕ್ರಮ ಏನಿತ್ತು, ಹಳೆ ಹಳೆಯ ಆಹಾರ ಪದ್ಧತಿ ಏನಿತ್ತು ಅದನ್ನು ಕೊಡ್ತಾ ಇದ್ದಾರೆ. ಆದರೆ ನಮ್ಮ ಪೂರ್ವಜರು, ನಮ್ಮ ಹಿರಿಯರು ಇದನ್ನು ದಿನನಿತ್ಯ ಅವರ ಸ್ಟೇಪಲ್ ಡಯಟ್ ಅನ್ಬೋದು, ಅಂದರೆ ದಿನನಿತ್ಯದಲ್ಲಿ ಅವರ ದಿನಚರಿಯಲ್ಲಿ ಈ ಥರದ ಆಹಾರದ ಬಳಕೆನ ಮಾಡ್ತಾಯಿದ್ರು. ಹಾಗಾಗಿ ಅವರ ಆರೋಗ್ಯ ಅಷ್ಟು ಅದ್ಭುತವಾಗಿರ್ತಿತ್ತು. ಎಪ್ಪತ್ತು ಎಂಬತ್ತು ವರ್ಷ ಆದರೂ ಅವರಿಗೆ ಯಾವುದೇ ರೀತಿಯ ತೊಂದರೆಗಳಿರ್ತಿರ್ಲಿಲ್ಲ. ಕಾರಣ, ಒಳ್ಳೆ ಫಿಸಿಕಲ್ ಆ್ಯಕ್ಟಿವಿಟಿ ಇತ್ತು, ಅದರ ಜೊತೆ ಒಳ್ಳೆ ಆಹಾರ ಇತ್ತು. ನಂತರ ಅದೇ ರೀತಿ ಮಾನಸಿಕವಾಗಲೂ ಸಹ ಒಂದು ಸಂತೃಪ್ತ ಭಾವನೆ ಇತ್ತು. ಇಂದೇನಾಗಿದೆ, ಬದಲಾದ ನಮ್ಮ ಜೀವನ ಶೈಲಿ, ಬದಲಾದ ನಮ್ಮ ಆಹಾರ ಪದ್ಧತಿ, ಬದಲಾದ ನಮ್ಮ ಹವ್ಯಾಸಗಳಿಂದ ನಮ್ಮ ಆರೋಗ್ಯವನ್ನು ನಾವು ಕಳ್ಕೊಳ್ತಾ ಇದ್ದೀವಿ. ಆದರೆ ಪುನಃ ಇದನ್ನು ನಾವು ರೀಎಸ್ಟಾಬ್ಲಿಷ್ ಮಾಡಬೇಕು, ಪುನಃ ಇದನ್ನು ನಾವು ಪಡಿಬೇಕು ಅಂದರೆ ನಮ್ಮ ಪೂರ್ವಜರು, ನಮ್ಮ ಹಿರಿಯರು ಏನು ಆಹಾರವನ್ನು ಬಳಸ್ತಾ ಇದ್ರು ಅದರ ವೈಜ್ಞಾನಿಕತೆಯನ್ನು ತಿಳಿದುಕೊಂಡು ಮತ್ತೊಮ್ಮೆ ಅದನ್ನು ನಮ್ಮ ಜೀವನದಲ್ಲಿ ಅಳವಡಿಕೆ ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ನಮ್ಮ ಆರೋಗ್ಯವನ್ನು ನಾವು ವೃದ್ಧಿ ಮಾಡ್ಕೋಬಹುದು. ನಮಸ್ಕಾರ.